ವರ್ಷದ ಹಿಂದೆನೆ ವಿವೇಕಾನಂದ ಮಾರ್ಗ್ ಅಂತ ಶಿಕಾಗೋದಲ್ಲಿ ಇಟ್ಟಿದ್ದಾರೆ. ವಿಶಾಲವಾದ ರಸ್ತೆ, ವಿವೇಕಾನಂದ ಹೆಸರು ಒಂದು ದೊಡ್ಡ ಬಿಲ್ಡಿಂಗು. ಅಲ್ಲಿ ವಿವೇಕಾನಂದರ ಮ್ಯಾಜಿಕ್ ಮಾಡೋ ಅವಕಾಶ ಸಿಕ್ತು ನನಗೆ. It was my luck. ಅವ್ರೇನ್ ಹೇಳಿದ್ರು? ಯೂನಿಟಿ ಇನ್ ಡೈವರ್ಸಿಟಿ ಅಂದ್ರು. ಅಂದ್ರೆ ಭಿನ್ನತೆಯಲ್ಲಿ ಏಕತೆ. ಇದು ನಮ್ಮ ದೇಶ ಅನ್ಕೋಣ. ಇಲ್ಲಿ ನೋಡಿ, ಬೇಕಾದಷ್ಟು ಕಲರ್ಗಳಿದೆ. ಅಂದ್ರೆ ನಮ್ಮಲ್ಲಿ ಹಿಂದೂಸು, ಮುಸ್ಲಿಮ್ಸು, ಕ್ರಿಶ್ಚಿಯನ್ಸು, ಪಾರ್ಸಿಗಳು, ಒಂದ ಎರಡ ಸಾವಿರಾರು ಜಾತಿ ಇದೆ. This is the symbol. ಭಾಷೆ ತಮಿಳು, ತೆಲುಗು, ಮಲಯಾಳಮು, ಬಿಹಾರಿ, ಒಂದ ಎರಡ, ಇದೆಲ್ಲ ಸೇರಿದ್ರೆ ಒಂದು ಭಾರತ ಅಂತಾರೆ. ಹೆಂಗ್ ಸಾಧ್ಯ? ಏನೂ ಇಲ್ಲ, ಖಾಲಿ ಭಾರತ ಇಲ್ಲಿ. ಆದ್ರೆ ವಿವೇಕಾನಂದ ಹೇಳ್ತಾರೆ, ನಮ್ಮ ದೇಶ, ನಮ್ಮ ನಾಡನ್ನು ನಾವು ಪ್ರೀತಿಸ್ಬಿಟ್ಟು ಪ್ರೀತಿಯಿಂದ ನೋಡಿದ್ರೆ ಅದೇ ಭಾರತ. ಭಾರತ ಜನನೀಯ ತನು ಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂದ್ರು. ಕರ್ನಾಟಕ ಇಲ್ಲದೆ ಭಾರತ ಹೆಂಗ್ ಕಂಪ್ಲೀಟ್ ಆಗುತ್ತೆ? ಸಾಧ್ಯನೇ ಇಲ್ಲ. ಆದ್ರೆ ಭಾರತ ಕಂಪ್ಲೀಟ್ ಆಗ್ಬೇಕಾದ್ರೆ ಕರ್ನಾಟಕ ಬೇಕು. ಕುವೆಂಪು ಅವ್ರು ಹೇಳಿದ ಮಾತನ್ನ ನಾವು ಮರೆಯೋ ಹಾಗೆ ಇಲ್ಲ. ನಿಮ್ಗೆ ಆಶ್ಚರ್ಯ ಆಗುತ್ತೆ. That is Karnataka. 8 Jnanpith ಪ್ರಶಸ್ತಿಗಳನ್ನ ಪಡೆದಂತ ರಾಜ್ಯ ನಮ್ದು, ಅಂತ ಧೀರವಾದ ಭಾಷೆ ನಮ್ದು. ಆದ್ರೆ ಒಳಗಿನ ಕೆಲವು ರಾಜಕೀಯಗಳಿಂದಾಗಿ ಕನ್ನಡಿಗರು ಬೇರೆ ರಾಜ್ಯದಷ್ಟು ಜನ ಮುಂದೆ ಬರಕ್ಕಾಗ್ತಾ ಇಲ್ಲ. ನಮ್ಮಲ್ಲ ಒಗ್ಗಟ್ಟಿನ ಮನೋಭಾವ ತುಂಬಾ ಕಡಿಮೆ. ಒಗ್ಗಟ್ಟು ಬಗ್ಗೆ ತುಂಬಾ ನಮಗೆ ಗಮನ ಹಬ್ಬದಲ್ಲಿ, ಆದ್ರೆ ಒಗ್ಗಟ್ಟು ಕಡಿಮೆ. ಏನ್ ಮಾಡ್ತೀರಾ? ಅದಕ್ಕೆ ಒಂದ್ ಕಡೆ ಕವಿ ಹೇಳ್ತಾನೆ, ಹುಯಿಲುಗೋಳು ನಾರಾಯಣರಾವ್ ಅಂತ ಎಂತ ಒಳ್ಳೆ ಮಾತು ಹೇಳ್ತಾರೆ ಗೊತ್ತಾ ಅವರು? ಕನ್ನಡದ ಕಲ್ಲೆ ಮಗೆ ಸಾಲಿಗ್ರಾಮ ಶಿಲೆ ಅಂದ್ಬಿಟ್ರು. ಕರ್ನಾಟಕದಲ್ಲಿ ಎಲ್ಲ ಕಲ್ಲು ಸಿಗ್ಲಿ, ಅದು ಅವ್ರಿಗೆ ಸಾಲಿಗ್ರಾಮ ಶಿಲೆ ಅಂತೆ. ಕನ್ನಡದ ಪುಲ್ಲೆ ಮಗೆ ಪರಮ ಪಾವನ ತುಳಸಿ, ಕನ್ನಡದ ನುಡಿಯದುವೆ ಗಾಯತ್ರಿ ಅದ್ಭುತ ಮಂತ್ರ, ಕನ್ನಡದ ಶಬ್ದ ಮದೆ ಯಮಗೆ ಓಂಕಾರ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಅದಿದ್ದಾಗಲೇ ದೇಶ, ಭಾಷೆ, ಸಂಸ್ಕೃತಿ ಬೆಳೆಯಕ್ಕೆ ಸಾಧ್ಯ. ಇದನ್ನೆಲ್ಲ ಹೇಳಿದ ಪುಣ್ಯಾತ್ಮ ವಿವೇಕಾನಂದರು ಭಿನ್ನತೆಯಲ್ಲಿ ಏಕತೆ. This is the beauty of India. ಅದನ್ನ ಇನ್ನೂ ಆ ಫ್ಯಾಬ್ರಿಕ್ ಉಳಿಸ್ಕೋಬೇಕು. ಜಾತಿ ಧರ್ಮಗಳ ಸೊಗಡನ್ನ ಪಕ್ಕಕ್ಕೆ ಹಾಕಬೇಕು. ಮನೇಲಿ ಇಟ್ಕೋಣ. ಪೂಜೆ, ಪುನಸ್ಕಾರ, ಸಂಧ್ಯಾವಂದನೆ, ಪ್ರಾರ್ಥನೆ, ಪ್ರೇಯರ್ ಎಲ್ಲ ಮನೆಗೆ ಇಟ್ಕೊಂಡು ಮನೆಯಿಂದ ಹೊರಗೆ ಬಂದ ತಕ್ಷಣ ನಾವು ಭಾರತೀಯರು ಅಂತಾದ್ರೆ ಈ ದೇಶ ಇನ್ನೂ ಒಳ್ಳೆಯ ಹಂತ ತಲುಪುತ್ತೆ ಅನ್ನೋ ಒಂದು ಆಶ್ವಾಸನೆ ಇಟ್ಕೊಂಡು I will go to the next magic. Thank you.